ಈ ವಾರ ಮೂರು ಐಪಿಒಸ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲೀಸ್ಟ್ ಆಗೋದಕ್ಕೆ ಬರ್ತಾ ಇದೆ. ಅದರಲ್ಲಿ ಯಾವ್ದು ಬೆಸ್ಟ್ ಅಂತ ಹೇಳ್ತೀನಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದು ಓರ್ಕ್ಲಾ ಐಪಿಒ. ಎಂಟಿಆರ್ ಮತ್ತೆ ಈಸ್ಟರ್ನ್ ಪ್ರಾಡಕ್ಟ್ಸ್ ಅನ್ನೋದು ನಮ್ಗೆಲ್ಲ ಗೊತ್ತೇ ಇರುತ್ತೆ. ಇದರ ಪೇರೆಂಟ್ ಕಂಪನಿಯೇ ಈ ಓರ್ಕ್ಲಾ ಕಂಪನಿ. 29th October to 31st October ವರೆಗೂ ಐಪಿಒ ಓಪನಿಂಗ್ ಡೇಟ್ ಇರುತ್ತೆ. 1667 ಕೋಟಿಯಷ್ಟು ಫಂಡ್ ಅನ್ನ ಈ ಐಪಿಒ ಮೂಲಕ ರೈಸ್ ಮಾಡ್ತಾ ಇದ್ದಾರೆ. ಪ್ರೈಸ್ ಬ್ಯಾಂಡ್ ₹730 ಅಲ್ಲಿ ಪರ್ ಶೇರ್ ಇಟ್ಟಿದ್ದಾರೆ. ಅದೇ ರೀತಿ ಎಂಟಿಆರ್ ಅನ್ನೋ ಅತಿ ದೊಡ್ಡ ಬ್ರ್ಯಾಂಡ್ ಇಮೇಜು ಈ ಕಂಪನಿಗೆ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಇನ್ನು ಗ್ರೇ ಮಾರ್ಕೆಟ್ ಡಿಮ್ಯಾಂಡ್ ಅನ್ನ ನಾವು ನೋಡೋದಾದ್ರೆ 15 to 20% grey market demand ಅನ್ನೋದು ನಡೀತಾ ಇದೆ. ಎರಡನೇದು ಲೆನ್ಸ್ ಕಾರ್ಟ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್. ಇಂಡಿಯಾದ ಫಸ್ಟ್ ಐವೇರ್ ಐಪಿಒ ಆಗಿರುತ್ತೆ. 31st October to 4th November ವರೆಗೂ ಐಪಿಒ ಅಪ್ಲೈ ಡೇಟ್ಸ್ ಇರುತ್ತೆ. ಈ ಐಪಿಒ ಮೂಲಕ 7200 ಕೋಟಿಯಷ್ಟು ಫಂಡ್ ಅನ್ನ ರೈಸ್ ಮಾಡ್ತಾ ಇದ್ದಾರೆ. ಪ್ರೈಸ್ ಬ್ಯಾಂಡ್ ಬಂದು ₹402 per share ಆಗಿರುತ್ತೆ. ಗ್ರೇ ಮಾರ್ಕೆಟ್ ಅಲ್ಲಿ ಇದರ ಡಿಮ್ಯಾಂಡ್ ಅನ್ನ ನಾವು ನೋಡೋದಾದ್ರೆ 20 to 25% grey market demand ಅನ್ನೋದು ನಡೀತಾ ಇದೆ. ಇನ್ನು ಮೂರನೇದು ಸ್ಟಡ್ಸ್ ಆಕ್ಸೆಸರೀಸ್ ಪ್ರೈವೇಟ್ ಲಿಮಿಟೆಡ್. ಇಂಡಿಯಾದ ಲಾರ್ಜೆಸ್ಟ್ ಹೆಲ್ಮೆಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿದ್ದು 70+ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ರೈಸ್ ಬ್ಯಾಂಡ್ ಬಂದು ₹585 per share ಆಗಿರುತ್ತೆ. 30th October to 3rd November ವರೆಗೂ ಐಪಿಒ ಓಪನಿಂಗ್ ಡೇಟ್ ಇರುತ್ತೆ. ಇದರ ಗ್ರೇ ಮಾರ್ಕೆಟ್ ಡಿಮ್ಯಾಂಡ್ ಅನ್ನೋದು 15 ಟು 20% ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇದರಲ್ಲಿ ಮೊದಲನೇ ಚಾಯ್ಸ್ ಲೆನ್ಸ್ಕಾರ್ಟ್ ಐಪಿಒ ಆಗಿದ್ರೆ, ಎರಡನೇದು ಓಕ್ಲಾ ಐಪಿಒ ಆಗಿರುತ್ತೆ, ಮೂರನೇದು ಸ್ಟಡ್ಸ್ ಆಗಿರುತ್ತೆ. ಮೂರು ಐಪಿಒದಲ್ಲಿ ನಿಮ್ಮ ಚಾಯ್ಸ್ ಯಾವುದು ಅಂತ ಕಮೆಂಟ್ ಮಾಡಿ. ಈ ರೀಲ್ ಅನ್ನ ಆದಷ್ಟು ನಿಮ್ಮ ಇನ್ವೆಸ್ಟರ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.